ಸಮಗ್ರ ಜೀರ್ಣೋದ್ಧಾರ ಆಗಬೇಕು ಅಂತ ಮೂರು ವರ್ಷದ ಹಿಂದೆ ಏನು ನಾವೆಲ್ಲ ಊರಿನವರೆಲ್ಲ ಆಲೋಚನೆ ಮಾಡಿ ಅದಕ್ಕೆ ಕಾರ್ಯಪ್ರವೃತ್ತ ಆದ ನಂತರ ಎಲ್ಲ ಒಂದು ದಾನಿಗಳು ಮತ್ತು ಕರಸೇವಕರು ಅವರ ಎಲ್ಲ ಶ್ರಮದಿಂದ ಬಹಳ ಉತ್ತಮ ರೀತಿಯಲ್ಲಿ, ಮಾತ್ರವಲ್ಲ ನಮ್ಮ ವಾಸ್ತುಶಿಲ್ಪಿಗಳಾದ ಗುಂಡಿಬೈಲ್ ಸುಬ್ರಹ್ಮಣ್ಯ ಭಟ್ರು ಮತ್ತು ನಾವು ಇದನ್ನು ಶಿಲ್ಪಕಲೆಯನ್ನು ಮಾಡಿದಂಥ ಎಲ್ಲೂರು ವಿಷ್ಣುಮೂರ್ತಿ ಭಟ್ರು ಈ ದೇವಸ್ಥಾನವನ್ನು ರಚಿಸಿ ಕೊಟ್ಟಿದ್ದಾರೆ. ನಾಡಿದ್ದು ಏನು ಬ್ರಹ್ಮಕಲಶೋತ್ಸವ ನಡೀಲಿಕ್ಕಿದೆ, ಅದು ಎಡಪದವು ತಂತ್ರಿಗಳ ನೆರವೇ ತಂತ್ರಿಗಳು ಸೇರಿ ನೆರವೇರಿಸಲಿಕ್ಕಿದ್ದಾರೆ. ಅದರ ಜೊತೆ ನಮ್ಮ ಪ್ರಧಾನ ಅರ್ಚಕರು ಅವರ ತಂಡ ಅವರ ಜೊತೆ ಇರ್ತದೆ. ಮತ್ತು ಹೊರಗಿನ ಬಾಕಿಮಾರು ಗದ್ದೆ, ಅದಕ್ಕೆ ಒಂದು ಲಕ್ಷ ಚದರ ಅಡಿಗೆ ನಾವು ಚಪ್ಪರ ಹಾಕ್ತಾ ಇದ್ದೇವೆ. ಅಲ್ಲಿ ಏನು ಹೊರೆ ಕಾಣಿಕೆ ಬರ್ತದೆ ಅದನ್ನು ಸ್ವೀಕಾರ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದೆ. ಮತ್ತು ಬಂದ ಭಕ್ತಾದಿಗಳಿಗೆ ಅನ್ನಪ್ರಸಾದದ ವಿತರಣೆಯ ಇದನ್ನು ಅದೇ ಬಾಕಿಮಾರು ಗದ್ದೆಯಲ್ಲಿ ವ್ಯವಸ್ಥೆ ಮಾಡ್ತಾ ಇದೆ. ನಮ್ಮ ಅನ್ನಪ್ರಸಾದದ ಸಂಪೂರ್ಣ ಅಡಿಗೆಯ ಜವಾಬ್ದಾರಿಯನ್ನು ಪುತ್ತಿಗೆ ಮಠದ ಗೋಪಾಲ್ ಭಟ್ರು ಅವರ ತಂಡ ಮತ್ತು ಪವನ್ ಬಿರ್ಲಾಯ್ ಅವರೆಲ್ಲ ಸೇರಿಕೊಂಡು ಮಾಡ್ತಾ ಇದ್ದಾರೆ. ಇದು ನಾಡಿದ್ದು ನಡೆಯುವಂಥ ಈ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮಕ್ಕೆ ನಾವು ಊರ ಊರೆಲ್ಲ ಪುತ್ತಿಗೆ ಗ್ರಾಮ ಮಾತ್ರ ಅಲ್ಲ, ಇಡೀ ಊರು ಸಜ್ಜಾಗಿದೆ. ಅದಕ್ಕೆ ಎಲ್ಲರೂ ಒಂದು ಆ ಸಂಭ್ರಮದ ಒಂದು ದಿನವನ್ನು ಕಾಯ್ತಾ ಇದ್ದಾರೆ. ಫೆಬ್ರವರಿ ಇಪ್ಪತ್ತೆಂಟಕ್ಕೆ ಹೊರೆ ಕಾಣಿಕೆಯ ಚಾಲನೆ ನಮ್ಮ ಮೂಡುಬಿದ್ರಿ ಚೌಟರ ಅರಮನೆಯ ಅರಮನೆ ಬಾಗಿಲಿಂದ ಪ್ರಾರಂಭಗೊಳ್ಳಲಿದೆ. ಅದು ಪೇಟೆ ಮೂಲಕ ಬಂದು ನಮ್ಮ ಪುತ್ತಿಗೆ ದೇವಸ್ಥಾನ ಸೇರ್ಲಿಕ್ಕಿದೆ. ಅದ್ಭುತವಾದ ಕಾಷ್ಟಶಿಲ್ಪವನ್ನ ನಮ್ಮ ಹರೀಶ್ ಆಚಾರ್ ಮತ್ತು ಅವರ ತಂಡ ಮಾಡಿದ್ದಾರೆ. ಇದು ಬಹಳ ಒಂದು ಅದ್ಭುತವಾಗಿ ಮೂಡಿ ಬಂದಿದೆ. ಇದನ್ನು ನೋಡ್ಲಿಕ್ಕೆ ಆ ಎಲ್ಲ ಭಕ್ತಾದಿಗಳು ಬಂದು ಇದನ್ನು ನೋಡ್ಬೇಕು ಅಂತ ನಾನು ಕೇಳಿಕೊಳ್ತೇನೆ. ಮಾತ್ರವಲ್ಲ, ಲೆಕ್ಸಾದ ರೊನಾಲ್ಡ್ ಅವರು ಬಹಳ ನಮ್ಮ ಒಂದು ಪ್ರಸಿದ್ಧ, ಅವರು ಲೈಟಿಂಗ್ ವ್ಯವಸ್ಥೆಯಲ್ಲಿ ಬಹಳ ಒಂದು ಪರಿಣಿತರು. ಅವರು ಇದರ ನಾಳ್ದು ಬ್ರಹ್ಮಕಲಶದ ಸಂದರ್ಭದಲ್ಲಿ ಸಂಪೂರ್ಣ ಲೈಟಿಂಗ್ ಅನ್ನು ನಾನು ಮಾಡ್ತೇನೆ ಅಂತ ನಿನ್ನ ಒಪ್ಪಿ ಅವರ ತಂಡ ಈಗ ಒಳಗಿನ ಲೈಟಿಂಗ್ ಅನ್ನು ಮಾಡ್ತಾ ಇದ್ದಾರೆ. ನಿಮಗೆ ತಿಳಿದಾಗೆ ಅವರು ಅಯೋಧ್ಯೆ, ಕಾಶಿ ಮತ್ತೆ ಮಂತ್ರಾಲಯ ಅಲ್ಲಿ ಎಲ್ಲ ಲೈಟಿಂಗ್ ಮಾಡಿದವರು. ಸೊ ಅವರು ಇದರ ಒಳಗಿನ ಲೈಟಿಂಗ್ನ ವ್ಯವಸ್ಥೆ ಸಂಪೂರ್ಣ ನಾನು ಮಾಡ್ತೇನೆ ಅಂತ ಹೇಳಿದ್ದಾರೆ. ಬ್ರಹ್ಮಕಲಶದ ಸಂದರ್ಭದಲ್ಲಿ ಮೂರು ವೇದಿಕೆಯಲ್ಲಿ ಕಾರ್ಯಕ್ರಮ ನಡೀಲಿಕ್ಕಿದೆ. ಮೊದಲನೇ ವೇದಿಕೆ ಬಹಳಷ್ಟು ವರ್ಷ ಈ ದೇವಸ್ಥಾನದ ಸೇವೆ ಮಾಡಿದ ದಿವಂಗತ ಅಡಿಗಳ್ ಶ್ರೀನಿವಾಸ್ ಭಟ್ರ ಭಟ್ ಹೆಸರಲ್ಲಿ ಒಂದು ವೇದಿಕೆ ಇದೆ. ಅಡಿಗಲ್ ಶ್ರೀನಿವಾಸ್ ಭಟ್ ವೇದಿಕೆ ಎಂಬ ಹೆಸರಲ್ಲಿ ಒಂದು ವೇದಿಕೆ ಇದೆ. ಅದರಲ್ಲಿ ಇಪ್ಪತ್ತೆಂಟರಿಂದ ಆರನೇ ತಾರೀಕಿನವರೆಗೆ ದಿನನಿತ್ಯ ಅದರಲ್ಲಿ ಭಜನೆ ನಡೀಲಿಕ್ಕಿದೆ. ಎರಡನೇ ವೇದಿಕೆ ಇಲ್ಲಿ ಈ ದೇವಸ್ಥಾನದ ಸಂಸ್ಥಾಪಕರಾದ ಎರಡನೇ ತಿರುಮಲರಾಯ ಚೌಟ ಇವರ ಹೆಸರಲ್ಲಿ ಆ ವೇದಿಕೆ ಇದೆ. ಆ ವೇದಿಕೆಯಲ್ಲಿ ಧಾರ್ಮಿಕ ಸಭೆ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿ ಡಾಕ್ಟರ್ ಮೋಹನ್ ಆಳ್ವರು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದಿಂದ ಮಾಡ್ತಾ ಇದ್ದಾರೆ. ಅದರ ಸಂಪೂರ್ಣ ಸಾಂಸ್ಕೃತಿಕ ಕಾರ್ಯಕ್ರಮ ಆಳ್ವಾಸ್ನ ವಿದ್ಯಾರ್ಥಿಗಳಿಂದ ನಡೀಲಿಕ್ಕಿದೆ. ಮೂರನೇ ವೇದಿಕೆ ಬಾಕಿಮಾರು ಗದ್ದೆಯಲ್ಲಿ ಚೌಟರ್ ರಾಣಿ ಅಬ್ಬಕ್ಕ ಹೆಸರಿನ ವೇದಿಕೆ. ಅದರಲ್ಲಿ ನಿತ್ಯ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀಲಿಕ್ಕಿದೆ. ಯಕ್ಷಗಾನ, ನೃತ್ಯ, ತುಳು ನಾಟಕ ಎಲ್ಲ ಬಾಕಿಮಾರ್ಗದ್ದೆಯ ರಾಣಿ ಅಬ್ಬಕ್ಕ ವೇದಿಕೆಯಲ್ಲಿ ನಡೀಲಿಕ್ಕೆ ಇದೆ. ಹಾಗೆ ಮೂರು ವೇದಿಕೆಯಲ್ಲಿಯೂ ನಾಡ್ದು ಕಾರ್ಯಕ್ರಮಗಳು ನಡೀತಾ ಇದೆ. ಹಾಗಾಗಿ ಭಕ್ತಾದಿಗಳು ಇದನ್ನು ನೋಡಲಿಕ್ಕೆ ಬರಬೇಕು. ಮಾತ್ರವಲ್ಲ, ದೇವರ ಪ್ರಸಾದ ಸ್ವೀಕಾರ ಮಾಡಿಕೊಂಡು ದೇವರ ಒಂದು ಆಶೀರ್ವಾದ ತಗೊಳ್ಬೇಕು ಅಂತ ಕೇಳಿಕೊಳ್ತೇನೆ.